ವಿ ವಿಲ್ ನಾಟ್ ನಮ್ಮ ಕರ್ನಾಟಕದ ಗೌರವ ಸ್ವಾಭಿಮಾನ ಅದಕ್ಕೆ ಧಕ್ಕೆ ಬರಬಾರದು ಇದು ಕರ್ನಾಟಕದ ಗೌರವ ವಿಚಾರ ಇದೆ ಪ್ರತಿಭಟನೆ ಮಾಡಲಿ ಬೋರ್ಡ್ ಅಂತ ಕೇಳಲಿ ಅದೆಲ್ಲ ನಾವೇನು ತಪ್ಪು ಅಂತ ನಾನು ಹಿಡಿದಿಲ್ಲ ಕಾನೂನನ್ನ ಪಾಲನೆ ಮಾಡಬೇಕಾದ್ದು ಎಲ್ಲ ನಾಗರಿಕರದ್ದು ಅಂಗಡಿಯವರದು ಎಲ್ಲರದ್ದು ಕೂಡ ಡ್ಯೂಟಿ ಅದಂತ ಹೇಳಿ ಹೋಗಿ ಎದುರಿಸ್ಬಿಟ್ಟು ಅವ್ರಿಗೆಲ್ಲ ಒಡೆದು ಆಸ್ತಿಗಳು ಒಳಗಡೆ ನುಗ್ಗಿ ಆಸ್ತಿ ಪಾಸ್ತಿ ಮಾಡಿದ್ರೆ ಅವ್ರ ಜವಾಬ್ದಾರಿ ಅವರು ಕಾನೂನು ಕ್ರಮ ಕೈಗೊಂಡು ಕನ್ನಡ ಪದಕ ಅದಕ್ಕೆ ನಾವು ಎಲ್ಲರೂ ಕೂಡ ನೋಟಿಸ್ ಇಶ್ಯೂ ಮಾಡ್ತೀವಿ ಎಲ್ಲರಿಗೂ ಕೂಡ ನೋಟಿಸ್ ಇಶ್ಯೂ ಮಾಡ್ತೀವಿ ಯಾವ ರೀತಿ ಪದಕ ಇರಬೇಕು ಅಂತ ನಾವು ಈಗಾಗಲೇ ಕೊಟ್ಟಿದ್ದೀವಿ ಮತ್ತೆ ನಾನು ಬೆಂಗಳೂರು ನಗರದ ಎಲ್ಲರಿಗೂ ಕೂಡ ನಾವು ನೋಟಿಸ್ ಇಶ್ಯೂ ಮಾಡ್ತೀವಿ ಹಾಗಂತ ನೀವು ಯಾರು ಸಂಘಟನೆಗಾರರು ಹೋಗಿ ಆಸ್ತಿಗಳನ್ನ ಹೊಡೆದಾಕದ್ದು ಕಲ್ತೂರಂತದ್ದು ಅದು ಮಾಡಬಾರ್ದು ವಿ ವಿಲ್ ನಾಟ್ ಅಲೋ ನಮ್ಮ ಕರ್ನಾಟಕದ ಗೌರವ ಸ್ವಾಭಿಮಾನ ಅದಕ್ಕೆ ಧಕ್ಕೆ ಬರಬಾರದು ಇದು ಕರ್ನಾಟಕದ ಗೌರವದ ವಿಚಾರ ಇದೆ ಪ್ರತಿಭಟನೆ ಮಾಡಲಿ ಬೋರ್ಡ್ ಹಾಕುವುದನ್ನು ಕೇಳಲಿ ಅದೆಲ್ಲ ನಾವೇನು ತಪ್ಪು ಅಂತ ನಾನು ಹೇಳುವುದಿಲ್ಲ ಕಾನೂನನ್ನ ಪಾಲನೆ ಮಾಡಬೇಕಾದ್ದು ಎಲ್ಲ ನಾಗರಿಕರದು ಅಂಗಡಿ ಎಲ್ಲರದ್ದು ಕೂಡ ಡ್ಯೂಟಿ ಹಂಗಂತ ಹೇಳಿ ಹೋಗಿ ಎದುರಿಸ್ಬಿಟ್ಟು ಅವ್ರಿಗೆಲ್ಲ ಹೊಡೆದು ಆಸ್ತಿಗಳು ಒಳಗಡೆ ನುಗ್ಗಿ ಆಸ್ತಿ ಪಾಸ್ತಿ ಮಾಡಿದ್ರೆ ಅವ್ರ ಜವಾಬ್ದಾರಿ ಅವರು ಕಾನೂನು ಕ್ರಮ ಕೈಗೊಂಡ ಕೈಗೊಂಡ್ಕೊಂಡು ಹಾಕ್ತಿವಲ್ಲ ಅದಕ್ಕೆ ನಾವು ಎಲ್ಲರೂ ಕೂಡ ನೋಟಿಸ್ ಇಶ್ಯೂ ಮಾಡ್ತೀವಿ ಎಲ್ಲರಿಗೂ ಕೂಡ ನೋಟಿಸ್ ಇಶ್ಯೂ ಮಾಡ್ತೀವಿ ಯಾವ ರೀತಿ ಪದಕ ಇರಬೇಕು ಅಂತ ನಾವು ಈಗಾಗಲೇ ಕೊಟ್ಟಿದ್ದೀವಿ ಮತ್ತೆ ನಾನು ಬೆಂಗಳೂರು ನಗರದ ಎಲ್ಲರಿಗೂ ಕೂಡ ನಾವು ನೋಟಿಸ್ ಇಶ್ಯೂ ಮಾಡ್ತೀವಿ ಹಾಗಂತ ನೀವು ಯಾರು ಸಂಘಟನೆಗಾರರು ಹೋಗಿ ಆಸ್ತಿಗಳನ್ನ ಹೊಡೆದಾಕದ್ದು ಕಲ್ತೂರಂತದ್ದು ಅದು ಮಾಡಬಾರ್ದು